ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಸಿರ್ಸಿಯಲ್ಲಿ ಕೆರೆಬೇಟೆ ಸಿನಿಮಾವನ್ನು ನೋಡಿದ್ವಿ. ಆ, ಗುರುರಾಜ್ ಅಥವಾ ರಾಜ್ಗುರು ನಮ್ಮ ಶಿಷ್ಯ, ಸಿರ್ಸಿದಲ್ಲಿ ಓದಂಥ ಹುಡುಗ, ಭಾಳ ವರ್ಷಗಳಿಂದ ಸಿನಿಮಾವನ್ನು ಕನಸಾಗಿ ಮಾಡಿಕೊಂಡು ಸತತ ಪ್ರಯತ್ನದಿಂದ ಈ ಸಿನಿಮಾವನ್ನು ಮಾಡಿದ್ದಾನೆ. ನಮಗೆ ಭಾಳ ಕುತೂಹಲದಿಂದ ನಾವೆಲ್ಲ ಬಂದ್ವಿ. ಫಸ್ಟ್ ಹಾಫ್ ನೋಡಿದಾಗ ಯಾಕೋ ಸ್ವಲ್ಪ ಎಳ್ದಂಗೆ ಅನಿಸ್ತು. ಬಟ್ ಸೆಕೆಂಡ್ ಹಾಫ್ ಬರ್ತಾ ಬರ್ತಾ ಇದ್ದಂಗೆ ಸಿನಿಮಾ ಯಾವಾಗ ಮುಗೀತು ಅಂತ ಗೊತ್ತಾಗಲ್ಲ. ಅಂಥ ಒಂದು ಅದ್ಭುತವಾದಂಥ ಟ್ವಿಸ್ಟನ್ನು ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಮಲೆನಾಡಿನ ಭಾಷೆ, ಇಲ್ಲಿಯ ಟೋಟಲ್ ವಾತಾವರಣ, ನಿಸರ್ಗ, ಆಮೇಲೆ ಇಲ್ಲಿಯ ಜನಜೀವನ, ಇವುಗಳನ್ನೆಲ್ಲ ಬಹುಶಃ ಕೆರೆಬೇಟೆಯಲ್ಲಿ ಕಟ್ಕೊಷ್ಟು ಕಟ್ಕೊಟ್ಟಷ್ಟು ಅದ್ಭುತವಾಗಿ ಮತ್ತು ಕಂಟಿನ್ಯೂಟಿ ಇಡೀ ಸಿನಿಮಾದಲ್ಲಿ ಬರ್ತಾ ಇರುವಂತಹ ಒಂದು ನ್ಯಾಚುರಾಲಿಟಿ ಅಥವಾ ಈ ಸ್ಥಳೀಯತೆ ಏನಿದೆಯಲ್ಲ, ಇದನ್ನು ಪ್ರತಿಯೊಬ್ಬ ಮಲೆನಾಡಿನವರು ಅನುಭವಿಸುವ ರೀತಿ ಇದೆ. ಮತ್ತು ಮಲೆನಾಡು ಅಂತಂದರೆ ಮಳೆ, ಮಳೆ ಬಿಟ್ಟು ಇಲ್ಲ, ಮಳೆ ಜೊತೆಗೆ ಕೆರೆ, ಕೆರೆಬೇಟೆ, ಮೀನು, ಇಂಥ ಒಂದು ಜೀವನ ಶೈಲಿಯನ್ನು ಬಹಳ ಅದ್ಭುತವಾಗಿ ಕಟ್ಟಿಕೊಡುವಲ್ಲಿ ರಾಜ್ಗುರು ಯಶಸ್ವಿಯಾಗಿದ್ದಾನೆ. ಆತನ ಮುಂದಿನ ಸಿನಿ ಪಯಣ ಯಶಸ್ವಿಯಾಗಲಿ. ಮತ್ತು ನಾವು ಉತ್ತರ ಕನ್ನಡದವರಿರಲಿ ಅಥವಾ ಶಿವಮೊಗ್ಗದವರಿರಲಿ, ಇಂತಹ ಪ್ರಯತ್ನಗಳನ್ನು ಮತ್ತೆ ಮತ್ತೆ ಬೆಂಬಲಿಸಿದರೆ ಮುಂದಿನ ದಿನಗಳಲ್ಲಿ ಇಂತಹ ಒಂದು ಅದ್ಭುತವಾದ, ಹೇಗೆ ಕರಾವಳಿ ಮತ್ತು ಬೆಂಗಳೂರು ಈ ಥರ ವಾತಾವರಣವನ್ನು ನಮ್ಮ ಕನ್ನಡ ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ, ಅಂಥ ಒಂದು ಹೊಸ ರೀತಿಯ ವಾತಾವರಣವನ್ನು, ಅಂದರೆ ನಮ್ಮ ಮಲೆನಾಡಿನ ಸೊಗಡನ್ನು ನಾವು ಸ್ಯಾಂಡಲ್ವುಡ್ನಲ್ಲಿ ಸಿನಿಮಾಗಳಲ್ಲಿ ನೋಡುವಂತಾಗ್ಬೋದು ಅಂತ ಹೇಳೋದು ನನ್ನ ಆಶೆ.